ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಿಂಚನಗೌಡ. ಏನಿವತ್ತು ಬೆಳಗ್ಗೆ ಬೆಳಗ್ಗೆನೇ ದೇವಸ್ಥಾನದ ಹತ್ರ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕೇರಳ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ವಿ. 7 ಗಂಟೆಗೆ ಬರ್ತೀನಿ ಅಂತ ಹೇಳಿದ ಫ್ರೆಂಡ್ಸು 7 ಗಂಟೆ ಕಳೀತು, 8 ಗಂಟೆ ಕಳೀತು, 9 ಗಂಟೆ ಕಳೆದ್ರು ಇನ್ನೂ ಬಂದೇ ಇಲ್ಲ. ನಮಗೂ ಕಾದು ಕಾದು ಸಾಕಾಯಿತು. ಸೊ ಒಳಗಡೆ ದೇವಸ್ಥಾನದಲ್ಲಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಇದು ನಮ್ಮ ಹಾಸನದ ತಣ್ಣೀರಳದಲ್ಲಿರೋ ಗುಹೆ ಕಲ್ಲಮ್ಮ ದೇವಸ್ಥಾನ. ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಷ್ಟರೊಳಗೆ 11 ಗಂಟೆ ಆಗಿತ್ತು. ನನ್ನ ಫ್ರೆಂಡ್ಸು ಬಂದರು, ಎಲ್ಲ ಸೇರಿ ಪೂಜೆ ಮಾಡಿಸ್ಕೊಂಡು ನಮ್ಮ ಪಯಣ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಫೈನಲಿ ನಾವು ಹಾಸನ ಬಿಟ್ಟಿದ್ದು 11 ಗಂಟೆ ಆಗಿತ್ತು. ಬೆಳಗ್ಗೆಯಿಂದ ಯಾರೂ ಏನೂ ತಿಂದಿರಲಿಲ್ಲ. ಸೊ ಎಲ್ಲರಿಗೂ ತುಂಬ ಹೊಟ್ಟೆ ಹಸ್ತಿತ್ತು. ಸೊ ರಾಮನಾಥ್ಪುರದ ಹತ್ರ ಇರೋ ಹೋಟೆಲ್ ಗ್ರ್ಯಾಂಡ್ ಅನ್ನೋ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಪರೋಟ ಮತ್ತು ಪನ್ನೀರ್ ಗ್ರೇವಿ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಸೊ ಅಲ್ಲಿಂದ ಮತ್ತೆ ನಾವು ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ. ಹೊರಟಾಗಿರೋ ಜೋಶು ಕೊನೆವರೆಗೂ ಇರುತ್ತೆ ಅಂತ ಹೇಳೋದು ಸುಳ್ಳು. ಅದಕ್ಕೆ ನಮ್ಮ ಫ್ರೆಂಡ್ಸೇನೆ ಸಾಕ್ಷಿ. ನೋಡಿ ಎಲ್ಲ ಹೇಗೆ ಮಲಗಿದ್ದಾರೆ ಅಂತ. ಫೈನಲಿ ಅರೌಂಡ್ 4 ಓ ಕ್ಲಾಕ್ ಆಗಿತ್ತು. ಹಾಸನದಿಂದ 141 ಕಿಲೋಮೀಟರ್ ದೂರದಲ್ಲಿರೋ ಇರ್ಪು ಫಾಲ್ಸಿಗೆ ನಾವು ಬಂದಿದ್ವಿ. ನೋಡಿ ಇಲ್ಲಿ ಫಾರಿನರ್ಸ್ಗೆ 110 ರುಪೀಸ್ ಅಂತ, ಇಂಡಿಯನ್ಸ್ಗೆ 50 ರುಪೀಸ್ ಎಂಟ್ರಿ ಫೀಸ್. ಸೊ ನಾವೆಲ್ಲ ಎಂಟ್ರಿ ಫೀಸ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಮೇನ್ ಗೇಟಿಂದ 1-2 ಕಿಲೋಮೀಟರ್ಸ್ ನಡಿಲೇಬೇಕಾಗುತ್ತೆ. ಅಲ್ಲಿ ನಮಗೆ ಬ್ರಹ್ಮಗಿರಿ ವೈಲ್ಡ್ ಲೈಫ್ ಸ್ಯಾಂಚುರಿ ಸಿಗುತ್ತೆ. ಸೊ ಅಲ್ಲಿಂದ ಮುಂದೆ ಹೋದರೆ ನಮಗೆ ಇರ್ಪು ಫಾಲ್ಸ್ ಸಿಗುತ್ತೆ. ಮಳೆಗಾಲದಲ್ಲಿ ತುಂಬ ಗ್ರೀನ್ರಿ ಆಗಿರುತ್ತೆ, ತುಂಬ ವಾಟರ್ಫಾಲ್ ಜಾಸ್ತಿ ಇರುತ್ತೆ. ಇವಾಗ ಸ್ವಲ್ಪ ಕಡಿಮೆ ಇತ್ತು. ಒಂದು 5:30 ಆಗಿತ್ತು. ಎಲ್ಲ ಪ್ಲೇಸಸ್ನೆಲ್ಲ ನೋಡಿಕೊಂಡು ಇರ್ಪು ಫಾಲ್ಸಲ್ಲಿ ಮತ್ತೆ ನಾವು ವಾಪಸ್ ಹೋಗ್ತಾ ಇದ್ವಿ ಗಾಡಿ ಹತ್ರ.
ಇವತ್ತಿನ ದಿವಸ ಎಲ್ಲ ಬರೀ ನಮಗೆ ಜರ್ನಿನೇ ಆಗೋಯ್ತು. ನನ್ನ ಫ್ರೆಂಡ್ಸ್ ಮುಖ ಎಲ್ಲ ನೋಡಿ ಹೇಗಾಗಿದೆ ಅಂತ, ಎಲ್ಲ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿಂದ ನಾವು ಕೇರಳ ಚೆಕ್ ಪೋಸ್ಟ್ ಹತ್ರ ಬರ್ತೀವಿ. ಚೆಕಿಂಗ್ ಎಲ್ಲ ನಡೆಯುತ್ತೆ, TP ಎಲ್ಲ ಕಟ್ತೀವಿ. ಹಾಗೆ ಮುಂದೆ ಬರ್ತಾ ಒಬ್ಬರು ರೋಡ್ ಸೈಡಲ್ಲಿ ಪರ್ಫ್ಯೂಮ್ಸ್ ಮಾಡ್ತಾ ಇರ್ತಾರೆ. ಏನು ಅಂತ ನೋಡೋಕೆ ಹೋದಾಗ ಅಲ್ಲಿ ಒಂದು ಅರೌಂಡ್ ಒಂದು 30 ಟೈಪ್ಸ್ ಆಫ್ ಫ್ಲೇವರ್ಸ್ ಪರ್ಫ್ಯೂಮ್ಸ್ ಇತ್ತು. ಸೊ ನನಗಿಷ್ಟ ಆಗಿರೋದು ಚಾಕ್ಲೇಟ್ ಫ್ಲೇವರ್. ಸೊ ನಾನು ಚಾಕ್ಲೇಟ್ ಫ್ಲೇವರ್ನ ತೊಗೊತಿದ್ದೀನಿ. ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ, ಅವ್ರ ಭಾಷೆ ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಆದರೂ ಹೇಗೋ ಮ್ಯಾನೇಜ್ ಮಾಡಿ ಒಂದು ಚಾಕ್ಲೇಟ್ ಫ್ಲೇವರ್ದು ಪರ್ಫ್ಯೂಮ್ ತೊಗೊಂಡಿದ್ದೀನಿ. ಅದ್ರಲ್ಲಿ ಚಾಕ್ಲೇಟ್ ಫ್ಲೇವರು ಇದಕ್ಕೆ 100 ರುಪೀಸ್ ಕೊಟ್ಟಿದ್ದೀನಿ ನಾನು. ಮತ್ತು ನಮ್ಮ ಜರ್ನಿಯಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಫೈನಲಿ ಲೊಕೇಶನ್ ರೀಚ್ ಆಗಿದ್ದೀವಿ. ಅಂಬಲ ವಯಲ್ ಹತ್ರ ಇರೋ ಸ್ಪೆಕ್ಟ್ರಮ್ ಹೋಮ್ ಸ್ಟೇಗೆ ನಮ್ಮದು ರೂಮ್ ಬುಕ್ ಆಗಿತ್ತು. ಸೊ ಅಲ್ಲಿಗೆ ನಾವೀಗ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ತಿರ್ಬೋದು, AC and non AC rooms are available. ಪಾರ್ಕಿಂಗಿಗೂ ಜಾಗ ಇತ್ತು. ಹಾಗೆ ಏನಾದ್ರು ನಾವೆಲ್ಲ ಫ್ರೆಂಡ್ಸ್ ಬಂದಿದ್ವಿ, ನಾವೇ ಕುಕ್ಕಿಂಗ್ ಮಾಡ್ಕೊತೀವಿ ಅಂತ ಹೇಳಿದ್ರು home stay back side fire camp ಕೊಡ್ತಾರೆ. ಅಲ್ಲೇ ಬೇಕಾದ್ರೆ ನಾವು ಕುಕ್ಕಿಂಗ್ ಎಲ್ಲ ಮಾಡ್ಕೊಬೋದು. ಬಟ್ ಒಳಗಡೆ ಏನು ಅಲೋ ಇರಲಿಲ್ಲ. ಬನ್ನಿ, ಒಳಗಡೆ ಎಲ್ಲ ರೂಮ್ಸ್ ಹೇಗಿದೆ ಅಂತ ನೋಡ್ಕೊಂಬರೋಣ. ಸೊ ಇದು ನಾವು ಬುಕ್ ಮಾಡಿರೋಂಥ ರೂಮು. ನಮಗೆ ಒಂದು ದೊಡ್ಡ ಹಾಲ್ ಇತ್ತು. ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಿದ್ದಂಗೆ ಒಂದು ಹಾಲು, 2 ರೂಮ್ಸ್ ಇತ್ತು ವಿತ್ ಅಟ್ಯಾಚ್ ವಾಶ್ರೂಮ್. ಹಾಗೆ ಒಂದು ಕಿಚನ್ ಇತ್ತು. ಒಂದು ಚಿಕ್ಕದಾಗಿ ಹ್ಯಾಂಡ್ ವಾಶ್ ಸಿಂಕ್ ಮಾಡಿದ್ದಾರೆ. ಸೊ ಇದು ಇನ್ನೊಂದು ರೂಮು ನೋಡಿ. ಇವರು ನಮ್ಮ ಸುಮನ್ ಚಿಂಟು ಅವರು. ವಿತ್ ಅಟ್ಯಾಚ್ ವಾಶ್ರೂಮ್ ಇದೆ. ಎರಡು ರೂಮಿಗೂ ಅಟ್ಯಾಚ್ ವಾಶ್ರೂಮ್ ಇತ್ತು ವಿತ್ ಕಬೋರ್ಡ್ಸ್. ಮೊದಲೇ ನಾವು ಬಂದಿದ್ದು 10 ಗಂಟೆ ಆಗೋಗಿತ್ತು. ಸೊ ಊಟ ತಿಂಡಿಗೆ ಏನು ಮಾಡೋದು ಅಂತಿದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದರು. ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ ಅಷ್ಟೇ. ಗೀ ರೈಸ್ ಮತ್ತು ವೆಜ್ ಕುರ್ಮಾ ಮಾಡಿದರು, ಸೂಪರಾಗಿ ಮಾಡಿದರು. ಹಾಗೆ ಫೈರ್ ಕ್ಯಾಂಪಲ್ಲಿ ಎಂಜಾಯ್ ಮಾಡಿ ಇವತ್ತಿನ ಡೇ ಕಳೀತು.